ನಂತರ ಈಗ ನೀವು ಹೇಳ್ತಾ ಇದ್ದೀರಾ, ಈಗ ಟಿ ಡಿ ಆರನ್ನು ಇಗ್ನೋರ್ ಮಾಡಿ ಎಫ್ ಎ ಆರ್ ಅಂದರೆ ಅದು ಖಾಸಗಿ ಡೆವಲಪರ್ಗಳಿಗೆ ಇವರು ಕೊಡೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಈಗ ಭೂಸ್ವಾಧೀನ ಪ್ರಕ್ರಿಯೆ ಆದಂಥ ಸಂದರ್ಭದಲ್ಲಿ ಭೂಮಿಯನ್ನು ವಶಪಡಿಸ್ಕೊಂಡು ಅಲ್ಲಿನ ಅಭಿವೃದ್ಧಿ ಮಾಡಿ ಮತ್ತೆ ಅಲ್ಲಿಂದ ಸೈಟ್ಗಳಾಗಿರ್ಬೋದು, ಮತ್ತೊಂದು ಇಂಡಸ್ಟ್ರಿಯಲ್ಗಾಗಿರ್ಬೋದು ಸರ್ಕಾರನೇ ಮುಂದೆ ನಿಂತ್ಕೊಂಡು ಹಂಚಿಕೆ ಮಾಡ್ತಾಯಿತ್ತು. ಈಗ ಈ ಒಂದು ಜಾಗವನ್ನು ಈಗ ಖಾಸಗಿಯವರಿಗೆ ಕೊಟ್ಟಾದ ತಕ್ಷಣ ಅಭಿವೃದ್ಧಿ ಮಾಡೋದಕ್ಕೆ ಈಗ ಅವರು ನಿಗದಿ ಮಾಡಿದಷ್ಟು ಹಣವನ್ನೇ ಈಗ ಜನರು ತಗೊಳ್ಬೇಕು, ತೆಗೆದುಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದಾ?
ಹೌದು, ಈಗ ಏನಾಗಿದೆ, ನಮ್ಮಲ್ಲಿ ಕೆಲವೊಂದು ಕಕ್ಷಿದಾರರಿದ್ದಾರೆ. ಅವರು ಈಗಾಗಲೇ ಜಮೀನನ್ನು ಟಿ ಡಿ ಆರ್ ರೂಪದಲ್ಲಿ ಆಗಲೇ ಸರ್ಕಾರಕ್ಕೆ ಬಿಟ್ಕೊಟ್ಟಿದ್ದಾರೆ. ಅವ್ರಿಗೆ ಸರ್ಟಿಫಿಕೇಟ್ ಬಂದಿಲ್ಲ. ಈಗ ಅವರ ಒಂದು ನೆ ಮುಂದೆ ಈಗ ಸರ್ಟಿಫಿಕೇಟು ಬಂದಿಲ್ಲ, ಜೊತೆಗೆ ಈ ರೀತಿ ಒಂದು ಪ್ರೀಮಿಯಂ ಎಫ್ ಎ ಆರ್ ಅನ್ನೋದೊಂದು ಅನುಷ್ಠಾನ ಮಾಡ್ತಾ ಇರೋದ್ರಿಂದ ಈಗ ಅವ್ರು ಯೋ ಅವ್ರಿಗೆಲ್ಲರಿಗೂ ಭಯ ಏನಾಗಿದೆ ಅಂದರೆ, ನಾವು ಹೋಗಿ ರೋಡನ್ನು ಬ್ಲಾಕ್ ಮಾಡೋದಷ್ಟೇ, ನಮ್ಮ ಜಮೀನನ್ನು ನಾವು ಸ್ವಾಧೀನಕ್ಕೆ ತಗೊಳ್ತೀವಿ, ಇಲ್ಲ ನೀವಂತೂ ನಮಗೆ ಜಾಗ ನಮಗೆ ಯಾವುದೇ ಥರದ ಪರಿಹಾರ, ಯಾಕೆ ನಮಗೆ ಟಿ ಡಿ ಆರ್ ಬೇಡ, ಹಣದ ರೂಪದಲ್ಲಿ ಪರಿಹಾರ ಕೊಡಿ ಅಂದರೆ ಅದು ಇವತ್ತಿಗೂ ಎಷ್ಟೋ ಅನ್ನೋದು ಒಂದು ಎಕ್ಸಾಂಪಲ್ ಇದೆ. ಸರ್ಕಾರದ ಹತ್ರ ಹಣ ಇಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಈಗ ನಮ್ಮ ಜಮೀನಿಗೆ ನೀವು ಕಾಂಪನ್ಸೇಷನ್ ಕೊಡ್ತಾರೆ ಅಂತ ಸರ್ಕಾರದವ್ರು ನಾವು ನಿರೀಕ್ಷೆ ಮಾಡೋದು ಅದು ಸಾಧ್ಯ ಇಲ್ಲ. ಟಿ ಡಿ ಆರ್ ರೂಪಾಂತರ ಕೊಟ್ಟಿದ್ದಿದ್ರೆ ಸರ್ಕಾರಕ್ಕೆ ಹೊಣೆ ಇರ್ತಿರ್ಲಿಲ್ಲ, ನಾವು ಅದನ್ನು ಮಾರ್ಕೋಬೋದಾಗಿತ್ತು. ಮಾರ್ಕೊಳ್ಳೋದಕ್ಕೂ ಈಗ ಸಾಧ್ಯ ಇಲ್ಲ. ಆ ಥರದ ಪರಿಸ್ಥಿತಿನ ನಮ್ಮ ಕಕ್ಷಿದಾರರಿಗೆ ಕೊಟ್ಟು ಈಗ ಅವರು ಈ ಪ್ರತಿಭಟನೆಗೂ ಯೋಚನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ಮಾಡಿದ್ರೆ ಸರ್ಕಾರ ಜಗ್ಗಲ್ಲ ಅನ್ನೋ ಒಂದು ಯೋಚನೆಯಿಂದ ಅವರು ಅವ್ರ ಜಾಗಕ್ಕೆ ಹೋಗಿ ಅವರು ಕಾಂಪೌಂಡ್ ಹಾಕ್ತೀವಿ, ರಸ್ತೆನೇ ಮುಚ್ತೀವಿ, ಆವಾಗ ಅದು ಅದರಿಂದ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಇದರಿಂದ ಏನಾದ್ರು ಬ ಬಗೆಹರಿಯುತ್ತಾ ನೋಡಬೇಕು, ಇಲ್ಲ ಕೋರ್ಟ್ಗೆ ಹೋಗ್ತೀವಿ, ಅದೊಂದೇ ಆಪ್ಷನ್ ಇರೋದು ಅಂತ. ನಾವು ಇದು ಸಾಮಾಜಿಕ ಕಳಕಳಿಯಿಂದ ನೋಡಿದಾಗ ಈ ಥರದ ಯೋಜನೆಗಳನ್ನ ದಿಢೀರಂತ ಒಂದು ಅನುಷ್ಠಾನ ತರೋದಕ್ಕೆ ಪ್ರಯೋಗ ಮಾಡೋವಂಥದ್ದು ತುಂಬ ಅಪ ಆಘಾತಕಾರಿ. ನಮ್ಮಲ್ಲಿ ಸ್ಲಮ್ಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಅವಕಾಶ ಏನಿದೆ ಅದನ್ನು ಈಗ ನಮ್ಮ ಸರ್ಕಾರವೇ ಅದಕ್ಕೆ ಪಾತ್ರಧಾರಿಯಾಗಿ ಕೆ ನಿರ್ವಹಿಸ್ತಾ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ಈ ರೀತಿ ಈಗಾಗಲೇ ಒಂದು ಮಹಾಯೋಜನೆಯನ್ನು ಸಿದ್ಧ ಮಾಡಿರೋದು, ಅದಕ್ಕೆ ಇಷ್ಟೇ ಅಭಿವೃದ್ಧಿನ ಈ ಹಂತದಲ್ಲಿ ಈ ಒಂದು ರಸ್ತೆ ಆಗಲೇ ಇಷ್ಟಿರಬೇಕು, ಇದರಲ್ಲಿ ಇಷ್ಟು ಮನೆಗಳು ಬರಬೇಕು, ಹೆಚ್ಚಿನ ಸಾಂದ್ರತೆ ಬರಬಾರ್ದು. ಯಾಕೆ ಅಂದರೆ ಅದಕ್ಕೆ ತಕ್ಕಂಥ ಮೂಲಭೂತ ಸೌಕರ್ಯಗಳಾದ ನೀರಿರ್ಬೋದು, ಇಲ್ಲ ಒಂದು ವಿದ್ಯುತ್ ಇರ್ಬೋದು, ಇಲ್ಲ ಒಂದು ರಸ್ತೆಯ ಓಡಾಡುವಂತಹ ವೆಹಿಕಲ್ಗಳಿಗೆ ಹೋಗ್ಬೇಕಾಗಿರುವಂತಹ ರಸ್ತೆ ಅಗಲ ಇರ್ಬೋದು. ಮತ್ತು ಈ ಥರದೊಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿಗೆ ದಿಢೀರಂತ ಸರ್ಕಾರವೇ ಈಗ ಹೆಚ್ಚಿನ ಒಂದು ಅಭಿವೃದ್ಧಿಗೆ ಅವಕಾಶ ಕೊಟ್ಟಾಗ ಅಲ್ಲೇನಾಗುತ್ತೆ, ಎಲ್ಲ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಜಾಗ ತುಂಬ ಚಿ ಚಿಕ್ಕ ಆಗುತ್ತೆ.
ಜಾಗ ಕಡಿಮೆ ಇರುತ್ತೆ.
ಅದರಿಂದ ಏನಾಗುತ್ತೆ, ಅದರಿಂದ ನೀರಿನ ಅಭಾವ, ಎಲ್ಲ ಒಂದು ಸಂಪರ್ಕಗಳ ಅಭಾವ, ಇದರಿಂದ ಹೆಚ್ಚಿನ ಟ್ರಾಫಿಕ್ ಟ್ರಾಫಿಕ್ ಈಗಾಗಲೇ ನಮ್ಮಲ್ಲಿ ಯಾರಿಗೂ ಕೇಳೋ ಆಗ್ತಾ ಇಲ್ಲ, ಎಲ್ಲ ಪ್ರತಿಯೊಬ್ಬರಲ್ಲೂ ಅದೊಂದು ನೋವಿದೆ, ಇಷ್ಟು ಹೆಚ್ಚಿನದಾಗಿ ಟ್ರಾಫಿಕ್. ಈಗ ನಮ್ಮ ಸರ್ಕಾರದವರು ಇನ್ನೂ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಇನ್ನೂ ಟ್ರಾಫಿಕ್ ಕ್ರಿಯೇಟ್ ಮಾಡೋದಕ್ಕೆ. ಇದ್ರ ಸಂಬಂಧಪಟ್ಟಾಗೆ ಸರ್ಕಾರದವರು ಈಗ ಏನು ಕ್ರಮ ಕೈಗೊಳ್ಳಬೇಕು, ಇದನ್ನು ಈ ಥರದೊಂದು ಪ್ರೀಮಿಯಂ ಕಾನ್ಸೆಪ್ಟ್ ಅಂತ ಏನಿದೆ ಇದನ್ನು ಕೂಡಲೇ ಸ್ಥಗಿತಗೊಳಿಸಬೇಕಾಗಿದೆ. ಇಲ್ಲ ಸ್ಥಗಿತಗೊಳಿಸ್ ಬರಲಿ, ಇಂಪ್ಲಿಮೆಂಟ್ ಮಾಡಲಿ, ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ಒಂದು ಚರ್ಚೆ ನಡೀಲಿ, ಜನಗಳಿಂದ ಒಂದು ಅಭಿಪ್ರಾಯ ಸಂಗ್ರಹ ಮಾಡಲಿ, ಯಾವುದಕ್ಕೂ ಅವಕಾಶ ಇಲ್ಲ.
ಸರ್, ಈಗ ಈ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.